ಮಂಡ್ಯ ನಗರಸಭೆಯ ಎಲ್ಲ ಸದಸ್ಯರ ವಿಶ್ವಾಸದೊಂದಿಗೆ ಮಂಡ್ಯ ನಗರದ ಅಭಿವೃದ್ಧಿಗೆ ಮೊದಲ ಆದ್ಯತೆ ನೀಡುವುದಾಗಿ ಮಂಡ್ಯ ನಗರಸಭೆಯ ನೂತನ ಅಧ್ಯಕ್ಷ ನಾಗೇಶ್ ತಿಳಿಸಿದರು. ಮಂಡ್ಯ ನಗರಸಭೆಯ ನೂತನ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದ ಪಕ್ಷದ ವರಿಷ್ಠರು, ನಗರಸಭಾ ಸದಸ್ಯರು ಹಾಗೂ ಜನತೆಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಮಂಡ್ಯ ನಗರದ ಅಭಿವೃದ್ಧಿಗೆ ಸಹಕಾರ ನೀಡುವಂತೆ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಹಾಗೂ ಶಾಸಕ ಗಣಿಗ ರವಿಕುಮಾರ್ ಅವರಿಗೂ ಮನವಿ ಮಾಡಿದ್ದೇನೆ. ಮಂಡ್ಯ ನಗರದ ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡುವುದರ ಜೊತೆಗೆ ರಸ್ತೆ, ಚರಂಡಿ, ಫುಟ್ಪಾತ್ ಅಭಿವೃದ್ಧಿ, ಫುಟ್ಪಾತ್ ವ್ಯಾಪಾರಿಗಳಿಗೆ ಪ್ರತ್ಯೇಕ ಸ್ಥಳ, ಆಟೋ ಚಾಲಕರಿಗೆ ತಂಗುದಾಣ, ಬಸ್ ನಿಲ್ದಾಣ ಸೇರಿದಂತೆ ಹತ್ತಾರು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಯೋಜನೆ ರೂಪಿಸಿಕೊಂಡಿದ್ದೇನೆ. ಈ ಬಗ್ಗೆ ಎಲ್ಲ ಸದಸ್ಯರ ಜೊತೆ ಚರ್ಚಿಸಿ ನಗರದ ಅಭಿವೃದ್ಧಿಗೆ ಆದ್ಯತೆ ನೀಡುವುದಾಗಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಅರುಣ್ ಕುಮಾರ್, ಸದಸ್ಯ ರವಿ ಇದ್ದರು.
ಮಂಡ್ಯ ಸಿಟಿಯ ಸ್ವಚ್ಛತೆಗೆ ಫಸ್ಟು ನಾವು ಆದ್ಯತೆ. ಎರಡನೇದು ಇವಾಗೇನಿದೆ ಆ ರಸ್ತೆ, ಚರಂಡಿ ಅವುಗಳ ಅಭಿವೃದ್ಧಿ ಕಡೆ, ಅದಾದಮೇಲೆ ಪಾದಚಾರಿ ಮಾರ್ಗಗಳ ಅಭಿವೃದ್ಧಿ ಕಡೆ ನಮ್ಮದು. ಮೂರನೇದೇನು ಅಂದರೆ ಫುಟ್ಪಾತ್ ವ್ಯಾಪಾರಿಗಳ ಕಡೆ ಗಮನ. ಯಾಕೆ ಅಡ್ಡದಿಡ್ಡಿ ನಿಲ್ಸ್ಕೊತಾರೆ, ಅವ್ರಿಗೆ ಶೆಲ್ಟ್ರ್ ಮಾಡಬೇಕು ಅಂತ ಹೇಳಿ ಒಂದು ನಮಗೆ ಮನಸ್ಸಲ್ಲಿದೆ ಇವಾಗ. ಯಾಕೆ ಅಂದರೆ ಜನ ಬಂದಿದ್ದೆಲ್ಲ ಎಂಟ್ರೆನ್ಸ್ ಬಂದ ತಕ್ಷಣ, ಊರಿಗೆ ಬಂದ ತಕ್ಷಣ ಎಲ್ಲ ಫುಟ್ಪಾತ್ ವ್ಯಾಪಾರಿಗಳೇ ಕಾಣ್ತಾಯಿದ್ದಾರೆ. ಅವ್ರಿಗೊಂದು ಶೆಲ್ಟ್ರ್ ಮಾಡಬೇಕು, ಅವ್ರನ್ನ ಒಂದು ಸೈಡ್ ನಿಲ್ಲಿಸಿಸಿ ವ್ಯಾಪಾರ ಮಾಡಿಸ್ಬೇಕು, ಜನ ಬರಬೇಕು ಅಲ್ಲಿಗೆ ಅಂಥೇಳಿ ಒಂದು ವ್ಯವಸ್ಥಿತವಾಗಿ ಮಾಡಿಕೊಡ್ಬೇಕು ಅಂತೇಳಿ ವ್ಯವಸ್ಥಿತವಾಗಿದೆ. ಅದಾದಮೇಲೆ ನಾಲ್ಕನೇದು ಆಟೋ ಚಾಲಕರಿಗೆ ತಂಗುದಾಣ ಅಂದರೆ ಮೇಲ್ಗಡೆ ಶೆಲ್ಟ್ರು ಮಾಡಬೇಕು ಅಂತ ಹೇಳಿ ಇವಾಗ ನಾವು ಆವಾಗಲೇ ಮಾಡಬೇಕು ಅಂತ ಹೇಳಿದ್ದು, ಅದು ಕಾರ್ಯರೂಪಕ್ಕೆ ಬಂದಿರಲಿಲ್ಲ. ಮಂಡ್ಯ ನಗರದಲ್ಲಿ ಇವಾಗ ಪ್ರಥಮವಾಗಿ ಇವಾಗ ಅವ್ರಿಗೂ ಇವತ್ತು ಮೀಟಿಂಗ್ ಕರೆಸಿದ್ವಿ, ಆಟೋ ಚಾಲಕರನ್ನ ಬನ್ನಿ, ನಿಮ್ಮ ಸ್ಟ್ಯಾಂಡ್ಗಳ ಬಗ್ಗೆ ವಿವರಣೆ ಕೊಡಿ, ಜಾಗ ಯಾರ್ದು, ನಗರಸಭೆಯವ್ರದ್ದು, ಪ್ರೈವೇಟ್ ಅವ್ರದ್ದು. ಇವಾಗ ಯಾಕೆ ತಂಗುದಾಣ ಮಾಡೋಕ್ಕೆ ಬಂದಾಗ ಇದು ಬರಬಾರ್ದು, ಕಾಂಪ್ಲಿಕೇಟೆಡ್ ಆಗಬಾರ್ದು, ಆಮೇಲೆ ಯಾರೂ ಅಬ್ಜೆಕ್ಷನ್ ಹಾಕ್ಬಾರ್ದು. ಇವಾಗ ಶೆಲ್ಟರ್ ನಿರ್ಮಿಸ್ತೀವಿ ಅಂದರೆ ಅದು ಪರ್ಮನೆಂಟ್ ಸೊಲ್ಯೂಷನ್ ಅವ್ರಿಗೆ ಒಂದು, ಈ ಮಳೆದಾಗಲಿ ಬಿಸಿಲಾಗಲಿ ಮತ್ತೊಂದಾಗಲಿ. ಆ ವಿಚಾರವಾಗಿ ಅವ್ರನ್ನ ಕರೆಸಿ ಕೂಲಂಕುಷವಾಗಿ ಚರ್ಚೆ ಮಾಡಿ ಅವ್ರಿಗೆ ಒಂದು ನಿಲ್ದಾಣ ಮಾಡಿಕೊಡೋಕೆ ಒಂದು ವ್ಯವಸ್ಥೆ ಮಾಡ್ತೀವಿ. ಐದನೇದು ಬಸ್ ಶೆಲ್ಟ್ರುಗಳು ಅಂದರೆ ಬಸ್ ನಿಲ್ದಾಣಗಳನ್ನ ಅಪ್ಗ್ರೇಡ್ ಮಾಡಬೇಕು ಅಂತ ಹೇಳಿ ನಮ್ಮ ಇವಾಗೆಲ್ಲರೂ ಆ ಸದಸ್ಯರುಗಳ ಮನಸ್ಸಲ್ಲಿದೆ. ಊರು ಒಂದು ಸುಂದರವಾಗಿ ಕಾಣಬೇಕು ಅಂತೇಳಿ ನಾವು ಮಾಡಬೇಕು ಅಂತ ಇದ್ದೀವಿ. ನಿಮ್ಮ ಸಹಕಾರ ಅದಕ್ಕೆ 100 ಪಟ್ಟು ಜಾಸ್ತಿ ಇರಬೇಕು. ನಮಗೆ ಯಾವುದೇ ತಪ್ಪು ಸರಿಗಳು ಹೋಯ್ತಿದ್ದಾಗ ನಮಗೆ ಎಚ್ಚರಿಸಿಸ್ಬೇಕು, ಇದು ತಪ್ಪು ಇದು ಸರಿ ಅಂತ. ಏಕೆಂದರೆ ಎಲ್ಲ ಸ್ನೇಹಿತರಾದ್ರಿಂದ ನಮ್ಮ ಪತ್ರಿಕಾ ಸ್ನೇಹಿತರಲ್ಲಿ ಮಿತ್ರರಲ್ಲಿ ಒಂದು ಮನವಿ, ನಾವು ಯಾರೇ 18ರಿಂದ 35 ಜನ ಕೌನ್ಸಿಲರ್ಸು ತಪ್ಪು ದಾರಿ ಇಟ್ಟಿದಾಗ ನೀವು ಎಚ್ಚರಿಸ್ಬೇಕು, ಇದು ಸರಿ ತಪ್ಪು, ಇದು ಮಾಡ್ತಿರೋದು ಸರಿ ಇಲ್ಲ ಅಂತಂದೇ ಹೇಳಬೇಕು. ಅದು ನಿಮಗೆ ಸಂಪೂರ್ಣವಾಗಿ ನಮ್ಮ ಕಡೆಯಿಂದ ಇದಿದೆ, ಒಪ್ಪಿಗೆ ಇದೆ. ಏಕೆ ಅಂತ ಹೇಳಿದ್ರೆ ನೀವು ಕೇಳೋಕ್ಕೂ ಹಕ್ಕಿದೆ, ಪಡ್ಕೊಳ್ಳೋಕ್ಕೂ ಹಕ್ಕಿದೆ. ಯಾರಿಗೆ ನಾವು ಎರಡಕ್ಕೂ ಸ್ವೀಕಾರ ಮಾಡೋಕ್ಕೂ ನಮ್ಗೆ ಹಕ್ಕಿದೆ.